ನಮಸ್ತೆ ಸ್ನೇಹಿತರೆ, ವಾರಾಹಿ ಮೂಲ ಮಂತ್ರವು ಸಪ್ತಮಾತೃಕೆಗಳಲ್ಲಿ ಒಬ್ಬಳಾದ ವಾರಾಹಿ ದೇವಿಗೆ ಸಂಬಂಧಿಸಿದ ಎಲ್ಲ ಮಂತ್ರಗಳ ಸಾರವನ್ನು ಹೊಂದಿರುವ ಪ್ರಬಲ ಸ್ತೋತ್ರವಾಗಿದೆ. ಹಂದಿಯ ತಲೆಯನ್ನು ಹೊಂದಿರುವ ವಾರಾಹಿ ದೇವಿಯು ಶಕ್ತಿ ಮತ್ತು ವಿಷ್ಣುವಿನ ಹಂದಿ ಅವತಾರದ ವರಾಹನ ಪತ್ನಿ. ವಾರಾಹಿಯು ಸಂಪತ್ತಿನ ದೇವತೆಯಾದ ಲಕ್ಷ್ಮಿಯ ಮತ್ತೊಂದು ರೂಪವಾಗಿದೆ. ಲಕ್ಷ್ಮೀ ಸಂಪತ್ತನ್ನು ಒದಗಿಸಿದರೆ varahidevi ದುರದೃಷ್ಟವನ್ನು ತೆಗೆದುಹಾಕುತ್ತಾಳೆ. ವರಾಹ ಮೂಲ ಮಂತ್ರವನ್ನು ಪಠಿಸುವುದರಿಂದ ಕಾಲಸರ್ಪದೋಷ ಮತ್ತು ನಿಮ್ಮಲ್ಲಿರುವ ಯಾವುದೇ ಇತರ ದೋಷಗಳನ್ನು ತೆಗೆದುಹಾಕುತ್ತದೆ. ವಾರಾಹಿ ದೇವಿಯ ಕೃಪೆಗಾಗಿ ಅತ್ಯಂತ ಭಕ್ತಿಯಿಂದ ಜಪಿಸಿ ಮತ್ತು ಆ ಮೂಲಕ ಜೀವನದಲ್ಲಿ ದುರದೃಷ್ಟ ಮತ್ತು ದುರದೃಷ್ಟಗಳನ್ನು ತೆಗೆದುಹಾಕಿ. ವಾರಾಹಿ ಮೂಲ ಮಂತ್ರ.
ಓಂ ಐಂ ಹ್ರೀಂ ಶ್ರೀಂ ಐಂ ಗ್ಲೌಂ ಐಂ ನಮೋ ಭಗವತಿ ವರ್ತಾಲಿ ವಾರಾಹಿ ವರಾಹಿ ವರಾಹಮುಖಿ ವರಾಹಮುಖಿ ಅಂತಿ ಅಂತಿನಿ ನಮಃ. ರುಂತೆ ರುಂತಿನಿ ನಮಃ. ಜಂಬೆ ಜಂಬಿನಿ ನಮಃ. ಮೋಹಿ ಮೋಹಿನಿ ನಮಃ. ಸ್ತಂಭೆ ಸ್ತಂಭಿನಿ ನಮಃ. ಸರ್ವದುಷ್ಟಃ ಸರ್ವದಃ ಸರ್ವದಃ ಸರ್ವಾದಃ ಸರ್ವಾದಃ ಮೂಕಗತಿ ಜಿಹ್ವ ಸ್ತಂಭನಂ ಕುರು ಕುರು ಶೀಘ್ರಾಂ ವಶ್ಯಂ ಐಂ ಗ್ಲೌಂ ತಃ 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 ಓಂ ಅಸ್ತ್ರಾಯ ಫಟ್ ಸ್ವಾಹ.
ಇತಿ ಶ್ರೀ ಮಹಾವಾರಾಹಿ ಮೂಲಮಂತ್ರ ಸಂಪೂರ್ಣಂ.
ವಾರಾಹಿ ಮೂಲ ಮಂತ್ರವನ್ನು ದಿನಕ್ಕೆ 3 ಅಥವಾ 21 ಅಥವಾ 108 ಬಾರಿ ಜಪಿಸಬಹುದು. ದಾಳಿಂಬೆ ಹಣ್ಣು ಮತ್ತು ನಿಂಬೆ ಅನ್ನವನ್ನು ದೇವಿಗೆ ನೈವೇದ್ಯವಾಗಿ ಅರ್ಪಿಸಬಹುದು. ನೀವು ಇದನ್ನು 48 ದಿನಗಳ ಕಾಲ ಮಾಡಿದರೆ ಶ್ರೀ ವಾರಾಹಿ ದೇವಿಯ ಅನುಗ್ರಹವನ್ನು ಪಡೆಯಬಹುದು. ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ವಾರಾಹಿ ದೇವಿಯನ್ನು ಪೂಜಿಸುವುದರಿಂದ ನಿಮ್ಮ ಜೀವನದ ಎಲ್ಲ ಕಷ್ಟಗಳು ದೂರವಾಗುತ್ತದೆ ಮತ್ತು ಅದ್ಭುತ ಫಲಿತಾಂಶಗಳನ್ನು ನೀಡುತ್ತದೆ ಎಂದು ಹೇಳಲಾಗುತ್ತದೆ. ನೀವು ಪ್ರತಿದಿನ varahideviಯ ಸರಳ ಮಂತ್ರವನ್ನು ಪಠಿಸಬಹುದು. ಇವುಗಳನ್ನು ಜಪಿಸುವುದರಿಂದ ರಕ್ಷಣೆ, ಸಮೃದ್ಧಿ ಮತ್ತು ದುಷ್ಟಶಕ್ತಿಗಳ ನಿವಾರಣೆ ಸಿಗುತ್ತದೆ. mantra ಈ ರೀತಿ ಇದೆ.
ಓಂ ವರಾಹೈ ನಮಃ. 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 ಓಂ ವರಾಹೈ ನಮಃ.
ॐ वराहै नमः। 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 ॐ वराहै नमः।
ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.